Hi guys, welcome back to our YouTube channel. ಬನ್ನಿ, ಇವತ್ತಿನ ವ್ಲಾಗಲ್ಲಿ ನಾನು ಅಂದರೆ ವ್ಲಾಗ್ ಯಾವುದು ಮಾಡ್ತಾ ಇಲ್ಲ. ಇವತ್ತು ನಾನು ಗಂಡು ಮಕ್ಕಳಿಗೆ ಯೂಸ್ ಆಗುವಂಥ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅಂದರೆ ನಮ್ಮ ಗಂಡು ಮಕ್ಳಿಗೆ ಎಲ್ಲರಿಗೂ ಅವ್ರಿಗೂ ಒಂಥರ ಯೂಸ್ ಆಗಬೇಕು ಅಲ್ವಾ, ಹೆಲ್ಪ್ ಆಗಬೇಕು ಅಲ್ವಾ ವಿಡಿಯೋ ನೋಡಿದರು ಅಂತ ಹೇಳಿದರೆ. ಅವ್ರಿಗೂ ಸಣ್ಣ ಪುಟ್ಟ ಆಸೆ ಇರುತ್ತೆ ಗಂಡು ಮಕ್ಳಿಗೂ ಕೂಡ ಈ ಥರ ಗೋಲ್ಡ್ ತಗೋಬೇಕು ಅಂತ ಹೇಳಿ. ಇದು ಜಾಸ್ತಿ ಗಂಡು ಮಕ್ಕಳಿಗೆ ಅನ್ವಯವಾಗುತ್ತೆ ಈ ವಿಡಿಯೋ. ಯಾಕಂತ ಹೇಳಿದರೆ ಬರೀ ಜೆಂಟ್ಸ್ ಮಾತ್ರ ಇಲ್ಲಿ ಡಿಸೈನ್ಸ್ ಎಲ್ಲ ತುಂಬ ಸಖತ್ತಾಗಿದೆ ಡಿಸೈನ್ಸು. ಚೈನ್ ಆಗಿರ್ಬೋದು, ಆಮೇಲೆ ಬ್ರಾಸ್ಲೆಟ್ ಆಗಿರ್ಬೋದು, ಟ್ರೆಂಡಿಂಗ್ ಜ್ಯುವೆಲರ್ಸ್ ಆಗಿರ್ಬೋದು. ಈಗ ನಾವು ಟಿವಿಯಾಗೆಲ್ಲ ನೋಡ್ತಾ ಇರ್ತೀವಲ್ವ, ಯಾವ್ದಾರ ಗೌಡ್ರ ಮನೆತನದವರು ಹಾಕುವಂಥ ಈ ಥರ ಕಡ ಆಗಿರ್ಬೋದು, ಚೈನ್ ಆಗಿರ್ಬೋದು, ತುಂಬ ಅದ್ಭುತವಾದ ಡಿಸೈನ್ಸ್ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಇವಾಗಿರುವಂಥ ಗೋಲ್ಡ್ ರೇಟಲ್ಲಿ ನಾವೆಲ್ಲ ಇದನ್ನ ಕೊಂಡ್ಕೊಳ್ಳೋಕೆ ಆಗಲ್ಲ ಅಲ್ವಾ. ಅಂದರೆ 70,000, 80,000, ಲಕ್ಷ ಗಂಟ್ಲೆ ಬಂಗಾರ ಒಂದು ತೊಲಾಗ ಆಯಿತು ಅಂತ ಹೇಳಿದರೆ ಇನ್ನೆಲ್ಲಿ ತಗೊಳಕ್ಕಾಗುತ್ತೆ ಹೇಳಿ. ಈ ಥರ 1 ಗ್ರಾಮ್ ಗೋಲ್ಡು ಅಂತ ಹೇಳಿದರೆ ನಮ್ಮ ಬಡವರ ಬಂಗಾರನೇ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಅಂತ ಹೇಳಿದರೆ, ಇದನ್ನ ನೋಡ್ತಾ ಇದ್ದರೆ ಇದು ಗೋಲ್ಡ್ ಆರ್ಟಿಫಿಷಿಯಲ್ ಅಂತ ಗೊತ್ತೇ ಆಗೋದಿಲ್ಲ ನಮಗೆ, ಆ ಥರ ಇರುತ್ತೆ ಡಿಸೈನ್ಸ್ ಮಾತ್ರ. ತುಂಬ ಸಖತ್ತಾಗಿದೆ ಡಿಸೈನ್ಸ್, ಕ್ವಾಲಿಟಿ ಆಗಿರ್ಬೋದು ತುಂಬ ಡಿಫ್ರೆಂಟ್ ಆಗಿದೆ, ಸೇಮ್ ಗೋಲ್ಡ್ ಥರನೇ ಇರುತ್ತೆ. ಇದು ಗೋಲ್ಡ ಆರ್ಟಿಫಿಷಿಯಲ್ಲ ಅಂತ ಯಾರಿಗೂ ಗೊತ್ತೇ ಆಗೋದಿಲ್ಲ, ಸೇಮ್ ಗೋಲ್ಡ್ ಥರನೇ ಇರುತ್ತೆ. ಹಾಗಾದರೆ ಈ ಥರ ಜ್ಯುವೆಲರ್ಸ್ ಎಲ್ಲಿ ಸಿಗುತ್ತೆ ಅಂತ ಹೇಳಿ ನಾನು ವಿಡಿಯೋ ಎಂಡಲ್ಲಿ ಹೇಳ್ತೀನಿ, ಯಾವ ಶಾಪು ಏನು ಅಂತ ಇಲ್ಲ, ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನೀವು ಈ ಥರ ಜ್ಯುವೆಲರ್ಸ್ ತೊಗೊಂಡ್ರಿ ಅಂತ ಹೇಳಿದ್ರೆ ಎಲ್ಲಿ ತೊಗೊಂಡಿದ್ದೀರಾ ಅಂತ ಅವರು ಕೂಡ ಕೇಳ್ತಾರೆ, ಇಲ್ಲ ಗೋಲ್ಡ್ ಮಾಡಿಸಿದ್ದೀರಾ ಅಂತ ಕೇಳ್ತಾರೆ. ಆ ಥರ ಇರುತ್ತೆ ಕ್ವಾಲಿಟಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ನಿಮ್ಮನ್ನು ನೆನೆಸ್ತಾರೆ ಅವರು ಕೂಡ. ಬನ್ನಿ ಹಾಗಾದರೆ ಯಾವೆಲ್ಲ ಡಿಸೈನ್ಸ್ ಇದೆ ಅಂತ ನೋಡ್ಕೊಂಬರೋಣ. ಇಲ್ಲಿ ನೆಕ್ ಚೈನ್ ಸಿಗುತ್ತೆ, ಗಂಡು ಮಕ್ಕಳಿಗೆ ನೆಕ್ ಚೈನ್ ಸಿಗುತ್ತೆ. ನಿಮಗೆ ಈ ಥರ ಸಿಂಗಲಲ್ಲಿ ಶಾರ್ಟಲ್ಲಿ ಬೇಕು ಅಂದರೆ ಈ ಥರನೂ ಸಿಗುತ್ತೆ, ಮತ್ತು ದಪ್ಪದ ಬೇಕಪ್ಪ ಅಂತ ಹೇಳಿದರೆ ಆ ಥರನೂ ಕೂಡ ಸಿಗುತ್ತೆ. ಇಲ್ಲಿ 1400, 2000, 1100, 2450 ಈ ಥರ ದಪ್ಪ ಬೇಕು ಅಂತ ಹೇಳಿದರೆ 2450 ರೇಟಲ್ಲಿ ಸಿಗುತ್ತೆ. ನೋಡಿ ಈ ಥರ ಚೈನಲ್ಲಿ ಬೇಕು ಅಂದರೆ 1700. ಇಷ್ಟು ಕಡಿಮೆ ಪ್ರೈಸಲ್ಲಿ ಇಷ್ಟು ಚೆನ್ನಾಗಿರೋ ಗೋಲ್ಡ್ ಸಿಗ್ತಾ ಇದೆ. 1900. ನೋಡಿ ಎಷ್ಟು ಕಡಿಮೆ ರೇಟು ಅಂತ ಹೇಳಿದರೆ ನೋಡಿ ಈ ಥರ ಡಿಸೈನ್ಸ್ ಬಂದು 2050 ರೂಪಾಯಿ ಬರೀ. ನಿಮಗೆ ಯಾವ ಡಿಸೈನ್ ಬೇಕು ಆ ಡಿಸೈನ್ ಮಾತ್ರ ಸಿಗುತ್ತೆ. ಮತ್ತು ನೀವು ಹೇಳಿ ಕೂಡ ಮಾಡಿಸ್ಕೋಬೋದು ಅವ್ರ ಕೂಟಲ್ಲೇ, ಈ ಡಿಸೈನೇ ಬೇಕು ನಮಗೆ, ಈ ಡಿಸೈನ್ಸ್ ನೀವು ಮಾಡಿಕೊಡಿ ಅಂತ ಕೇಳ್ಬೋದು. ನೋಡಿ 1900 ಈ ಡಿಸೈನ್, 1900, 1900, 1700, 1200, 1100, ಈ ಥರ ಕಡಿಮೆ ಅಂದರೆ ತೀರಾ ಕಡಿಮೆ ಪ್ರೈಸಲ್ಲಿ ಈ ಥರ ಸೇಮ್ ಗೋಲ್ಡ್ ಅನ್ನೋ ಥರನೇ 1 ಗ್ರಾಮ್ ಗೋಲ್ಡ್ ಜ್ಯುವೆಲರ್ಸು ಸಿಗುತ್ತೆ. ಇದೆಲ್ಲ ನೋಡ್ತಾ ಇದ್ದರೆ ಗೋಲ್ಡ್ ಮೇಲಿರೋ ಆಸೆನೇ ಹೋಗ್ಬಿಡುತ್ತೆ. ಯಾಕಂತೇಳಿದರೆ ಕಡಿಮೆ ಪ್ರೈಸಲ್ಲಿ, ಅತೀ ಕಡಿಮೆ ಪ್ರೈಸಲ್ಲಿ ಈ ಥರ ಎಲ್ಲ ಜ್ಯುವೆಲರ್ಸ್ ಸಿಕ್ಬಿಟ್ರೆ ಇನ್ನು ಅಷ್ಟೊಂದು ದುಡ್ಡು ಕೊಟ್ಟು ಯಾಕೆ ಗೋಲ್ಡ್ ತಗೋಬೇಕು ಅನಿಸ್ಬಿಡುತ್ತೆ ಅಲ್ವಾ. ನೋಡಿ ಇದೆಲ್ಲ ನೋಡಿ 2200, 2000 ರೂಪಾಯಿಗೆಲ್ಲ ಈ ಥರ ಒಳ್ಳೊಳ್ಳೆ ಗೋಲ್ಡ್, ಅದು 1 ಗ್ರಾಮ್ ಗೋಲ್ಡಲ್ಲಿ ಇಷ್ಟೊಂದು ಡಿಸೈನ್ಸಲ್ಲಿ ಮತ್ತು ಅಷ್ಟು ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇರೋರು ಯಾರು ಅಂತ ನಾನು ನಿಮಗೆ ಹೇಳಬೇಕು ಅಲ್ವಾ. ಖಂಡಿತವಾಗ್ಲೂ ಹೇಳ್ತೀನಿ ಈ ಶಾಪ್ ಎಲ್ಲಿ ಬರುತ್ತೆ ಮತ್ತು ಹೇಗೆ ಅಂತ ಖಂಡಿತವಾಗ್ಲೂ ಹೇಳ್ತೀನಿ. ಏನೂ ಇಲ್ಲ, ನೀವು ಇನ್ಸ್ಟಾಗ್ರಾಮಲ್ಲಿ ಹೋಗಿ PJ 1 gram gold plated chains ಅಂತ ಸರ್ಚ್ ಮಾಡಿದರೆ ಸಾಕು, ಇನ್ಸ್ಟಾಗ್ರಾಮಲ್ಲಿ ಇವ್ರ ಪೇಜ್ ಓಪನ್ ಆಗುತ್ತೆ.
1 gram gold plated men's jewellery ಅಂತ ಇವ್ರ ಪೇಜಲ್ಲಿ ನೀವು ನೋಡ್ಬೋದು. @PashupatiJewellers ಅಂತ ಕೂಡ ಇರುತ್ತೆ. ಅಲ್ಲಿ ಇವ್ರ ನಂಬರ್ ಕೂಡ ಸಿಗುತ್ತೆ ನಿಮಗೆ, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಮತ್ತು ವ್ಯಾಟ್ಸಪ್ ನಂಬರ್ ಕೂಡ ಸಿಗುತ್ತೆ. ಅಲ್ಲಿ ಹೋಗಿ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ನೀವು ಸರ್ಚ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮಗೆ ಯಾವ್ದು ಬೇಕೋ ಅದನ್ನ ನೀವು ವ್ಯಾಟ್ಸಪ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು. ಓಕೆ, ಹಾಗಾದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಈ ಥರ ಜ್ಯುವೆಲರ್ಸ್ನ ಅವರು ಕೂಡ ಪರ್ಚೇಸ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಹಾಗಾದರೆ ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಸಿಗೋಣ. Bye friends.